ಇತ್ತೀಚೆಗೆ ಹಿರಿಯ ನಾಗರಿಕರ ಕಾನೂನು 2007 ಅಂತ ಜಾರಿಗೆ ಬಂದಿದೆ. ವಯಸ್ಸಾದವ್ರನ್ನ ಕಡೆಗಣಿಸುವಂತಾಗಿಲ್ಲ. ವಯಸ್ಸಾಗಿದೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಅವರಿಂದ ಏನು ಪ್ರಯೋಜನ ಇಲ್ಲ ಅಂತ ಹೇಳಿ ಅವ್ರನ್ನ ಸರಿಯಾಗಿ ನೋಡ್ಕೊಳ್ದೆ ಮನೆಯಿಂದ ಹೊರ ಹಾಕೋದು, ಎಲ್ಲೋ ಕರ್ಕೊಂಡೋಗಿ ಬಿಟ್ಬಿಡೋದು, ವೃದ್ಧಾಶ್ರಮಗಳಿಗೆ ಸೇರಿಸೋದು, ಆ ಥರ ಏನಾದರೂ ಮಾಡಿ ಅವ್ರನ್ನ ನಿರ್ಲಕ್ಷ್ಯ ಮಾಡಿದಂಥ ಪಕ್ಷದಲ್ಲಿ ಅವರಿಗೆ ಕಾನೂನಲ್ಲಿ ಸಹ ಶಿಕ್ಷೆ ಇದೆ, ಜೈಲುವಾಸ ಇದೆ ಮತ್ತು 5,000 ರೂಪಾಯಿಗೆ ಅವ್ರಿಗೆ ದಂಡವನ್ನು ವಿಧಿಸುವಂಥ ಕಾನೂನು ಇದೆ. ಒಂದ್ ವೇಳೆ ಅವ್ರದ್ದು ಆಸ್ತಿಗಳಿರುತ್ತೆ, ಆಸ್ತಿಗಳನ್ನ ಮಗಳ ಹೆಸರಿಗೋ ಅಥವಾ ಮಗನ ಹೆಸರಿಗೋ ಆಸ್ತಿಗಳನ್ನ ಮಾಡಿರ್ತಾರೆ, ಮಾಡಿ ಬರ್ಕೊಟ್ಟಿರ್ತಾರೆ. ಆದ್ರೆ ತಂದೆ ತಾಯಿಗಳನ್ನ ಯಾವುದೇ ರೀತಿ ಸರಿಯಾಗಿ ನೋಡ್ಕೊಳ್ದೇ ಇದ್ದಂಥ ಪಕ್ಷದಲ್ಲಿ ಈಗ ಈ ಕಾಯ್ದೆ ಅಡಿಯಲ್ಲಿ ನ್ಯಾಯಾಧೀಕರಣ ಅಂತ ಹೇಳಿ ಮಾಡಿದ್ದಾರೆ. ಉಪವಿಭಾಗಾಧಿಕಾರಿಗಳು ಮತ್ತೆ ಜಿಲ್ಲಾ ಅಧಿಕಾರಿಗಳು ಈ ತರ ಪ್ರಕರಣಗಳನ್ನ ತೆಗೆದುಕೊಳ್ತಾರೆ. ನೀವು ಉಪವಿಭಾಗಾಧಿಕಾರಿಗಳ ನ್ಯಾಯಾಲಯದಲ್ಲಿ ಈ ತರ ಒಂದು ಅರ್ಜಿಯನ್ನ ಸಲ್ಲಿಸಿ, ನಮ್ಮ ಮನೆಯವರು, ನನ್ನ ವಾರಸುದಾರರು, ನನ್ನ ಮಕ್ಕಳು ಅವ್ರು ಯಾರೂ ಸಹ ನನಗೆ ಜೀವನಾಂಶ ಕೊಡ್ತಿಲ್ಲ, ನನ್ನ ಬೀದಿಗೆ ತಳ್ಳಿದ್ದಾರೆ ಅಂತ ಹೇಳಿ ನೀವು ಒಂದು ಅರ್ಜಿಯನ್ನ ಕೊಟ್ಟಂತ ಪಕ್ಷದಲ್ಲಿ ನೀವೇನಾದ್ರೂ ಏನು ರಿಜಿಸ್ಟರ್ ಮಾಡಿರ್ತೀರಾ, ದಾನಪತ್ರ ಮಾಡಿರ್ತೀರಾ, ಇನ್ಯಾವುದೋ ಪತ್ರದ ಮುಖಾಂತರ ನಿಮಗೆ ಆಸ್ತಿಯನ್ನ ಕೊಟ್ಟಂತ ಪತ್ರದಲ್ಲಿ ಅವ್ರು ನಿಮ್ಮನ್ನ ವಯಸ್ಸಾದ ತಂದೆ ತಾಯಿಗಳನ್ನ ನೋಡ್ಕೊಳ್ದೇ ಇದ್ದಂಥ ಪಕ್ಷದಲ್ಲಿ ಆಸ್ತಿಯನ್ನ ಮತ್ತೆ ವಯಸ್ಸಾದ ತಂದೆ ತಾಯಿಗಳಿಗೆ ಕೊಡ್ತಾರೆ. ಈಗ ಮಾಡಿರುವಂತಹ ಏನು ಪತ್ರಗಳಿದೆ ಅದನ್ನೆಲ್ಲ ಸಹ ಅನೂರ್ಜಿತಗೊಳಿಸ್ತಾರೆ. ಅದರಿಂದ ತಂದೆ ತಾಯಿಗಳನ್ನ ಅವರು ಸಾಯುವಂತ ಕಾಲದಲ್ಲಿ ಅವ್ರಿಗೆ ಚೆನ್ನಾಗಿ ನೋಡ್ಕೊಂಡು ಊಟ, ಬಟ್ಟೆ, ವಸತಿ ಮತ್ತು ವೈದ್ಯಕೀಯವಾಗಿ ಏನ್ ಬೇಕು ಅದು ಸೌಲಭ್ಯಗಳನ್ನು ಒದಗಿಸಿಕೊಡುವಂತಹ ಜವಾಬ್ದಾರಿ ನಮ್ಮೆಲ್ಲರ ಕರ್ತವ್ಯವಾಗಿದೆ. ನಾವೆಲ್ಲರೂ ಅವ್ರನ್ನ ವಯಸ್ಸಾದವ್ರನ್ನ ಕಡೆಗಣಿಸಬಾರ್ದು, ಅವ್ರನ್ನೆಲ್ಲ ನಾವು ಚೆನ್ನಾಗಿ ನೋಡ್ಕೋಬೇಕು ಅಂತ ಹೇಳ್ತಾ, ಅದೇ ರೀತಿ ನಿಮಗೆ ಇಲ್ಲಿ ನಂಜನಗೂಡಿನಲ್ಲಿ ಒಂದು ಕಾನೂನು ಸೇವೆಗಳ ಪ್ರಾಧಿಕಾರದ ಅಡಿಯಲ್ಲಿ ಒಂದು ಕಾನೂನಿದೆ. 1987ರಲ್ಲಿ ಇದು ಬಂತು, ಆದರೆ ನಮ್ಮ ಕರ್ನಾಟಕದಲ್ಲಿ 95ನೇ ಇಸ್ವಿಯಿಂದ ಜಾರಿಯಲ್ಲಿದೆ. ಈ ಕಾನೂನು ಸೇವೆಗಳ ಪ್ರಾಧಿಕಾರದ ಅಡಿಯಲ್ಲಿ ರಾಷ್ಟ್ರ ಮಟ್ಟದಲ್ಲಿ ರಾಜ್ಯ ಕಾನೂನುಗಳ ಸೇವಾ ಪ್ರಾಧಿಕಾರ, ರಾಜ್ಯ ಮಟ್ಟದಲ್ಲಿ ಕರ್ನಾಟಕ ಕಾನೂನು ಸೇವೆಗಳ ಪ್ರಾಧಿಕಾರ ಮತ್ತು ಹೈಕೋರ್ಟ್ ಮಟ್ಟದಲ್ಲಿ ಹೈಕೋರ್ಟ್ ಕಾನೂನು ಸೇವಾ ಸಮಿತಿ, ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಕಾನೂನು ಸೇವೆಗಳ ಸಮಿತಿ ಮತ್ತು ಸುಪ್ರೀಂ ಕೋರ್ಟ್ ಮಟ್ಟದಲ್ಲೂ ಸಹ ಕಾನೂನು ಸೇವಾ ಸಮಿತಿ ಇದೆ. ಅದೇ ರೀತಿ ಮೈಸೂರು ತಾಲೂಕಲ್ಲಿ ಜಿಲ್ಲಾ ಕಾನೂನು ಪ್ರಾಧಿಕಾರಗಳು ಹಾಗೂ ತಾಲೂಕು ಮಟ್ಟದಲ್ಲಿ ಕಾನೂನು ಸೇವೆಗಳ ಸಮಿತಿ ಅಂತ ಅಸ್ತಿತ್ವದಲ್ಲಿದೆ. ಈ ಅಸ್ತಿತ್ವದಲ್ಲಿ ಉಚಿತ ಕಾನೂನು ನೆರವು ಮತ್ತು ಸಲಹೆಯನ್ನ ಕೊಡಲಾಗ್ತದೆ. ಈ ಉಚಿತ ಕಾನೂನು ನೆರವು ಅಂದ್ರೆ ಏನಪ್ಪಾ ಅಂದ್ರೆ, ಒಂದು ಕಾನೂನು ತಮಗೆ ಕೊಡಮಾಡಿದಂತ ಹಕ್ಕುಗಳನ್ನ ನಾವು ಪಡ್ಕೋಬೇಕಾದ್ರೆ ನ್ಯಾಯಾಲಯಕ್ಕೆ ಹೋಗ್ಬೇಕಾಗ್ತದೆ. ಅಂತ ಸಂದರ್ಭದಲ್ಲಿ ಮತ್ತೆ ನಾವು ಕೆಲವೊಬ್ಬ ವ್ಯಕ್ತಿಗಳು ನಮ್ಮ ಮೇಲೆ ಕೇಸ್ ಹಾಕ್ಬಿಟ್ಟಿದ್ದಾರೆ, ನಾವು ನ್ಯಾಯಾಲಯಕ್ಕೆ ಹೋಗ್ಬೇಕು. ಮತ್ತೆ ಕೆಲವೊಂದು ಕಚೇರಿಗಳಲ್ಲಿ ಸೌಲಭ್ಯಗಳನ್ನಿದೆ, ಸೌಲಭ್ಯಗಳನ್ನ ಕೊಟ್ಟಿರ್ತಾರೆ, ಅದನ್ನ ಪಡ್ಕೊಳಕ್ ನಮ್ಗೆ ಗೊತ್ತಿಲ್ಲ, ಪಡ್ಕೋಬೇಕಾದ್ರೆ ಏನ್ ಮಾಡ್ಬೇಕು ಅಂತ ಸಂದರ್ಭದಲ್ಲಿ ತಾಲೂಕು ಕಾನೂನು ಸೇವಾ ಸಮಿತಿಯಲ್ಲಿ ನಿಮ್ಗೆ ಉಚಿತವಾಗಿ ಕಾನೂನು ಸಲಹೆಯನ್ನ ಕೊಡ್ತಾರೆ. ಮತ್ತು ಅದಕ್ಕೆ ಕಾನೂನಿನ ಇದರ ಪ್ರಕಾರ ನಿಮ್ಗೆ ಒಬ್ಬ ವಕೀಲರನ್ನು ನೇಮಿಸಿಕೊಂಡು ಸರ್ಕಾರದ ಖರ್ಚಿನಲ್ಲಿ ನಿಮ್ಗೇನು ತಾಲೂಕು ಕಾನೂನು ಸಮಸ್ಯೆಗಳಿದೆ ಅದನ್ನ ಪರಿಹರಿಸ್ಕೊಡ್ತಾರೆ. ಯಾರು ಈ ಉಚಿತ ಕಾನೂನು ಸೇವಾ ಸಮಿತಿಯಲ್ಲಿ ಸೌಲಭ್ಯವನ್ನು ಪಡ್ಕೋಬಹುದು ಅಂತ ಹೇಳಿದ್ರೆ, ಪರಿಶಿಷ್ಟ ಜಾತಿಗೆ ಸೇರಿದವರು, ಪರಿಶಿಷ್ಟ ಪಂಗಡಕ್ಕೆ ಸೇರಿದವರು, ಮತ್ತೆ ಮಕ್ಕಳುಗಳು, ಮಹಿಳೆಯರುಗಳು, ಕಾರ್ಖಾನೆ ಕಾರ್ಮಿಕರುಗಳು, ಮತ್ತೆ ಇನ್ನಿತರ ದೌರ್ಜನ್ಯಕ್ಕೆ ಒಳಗಾದಂಥವ್ರು, ಮನೋರೋಗಿಗಳು ಇರ್ತಾರಲ್ಲ ಅವರು, ಅಂಗವಿಕಲರು, ಇವರೆಲ್ಲ ಸಹ ಈ ಕಾನೂನಿನ ಅಡಿಯಲ್ಲಿ ಪ್ರಯೋಜನವನ್ನು ಪಡ್ಕೋಬಹುದು. ಅದಲ್ಲದೆ ಈ ಕಾನೂನಿನ ಅಡಿಯಲ್ಲಿ ಸೌಲಭ್ಯವನ್ನು ಪಡ್ಕೋಬೋದಾಗಿರ್ತದೆ. ಈ ಕಾನೂನು ಉಚಿತ ಕಾನೂನು ಸೇವಾ ಸಮಿತಿ ಯಾರ್ಯಾರು ಕೊಡ್ತಾರೆ, ಯಾವ್ಯಾವ ಅಂತ ಹಂತದಲ್ಲಿ ಕೊಡ್ತಾರೆ ಅಂತ ಹೇಳಿದ್ರೆ, ಒಂದು ಕೆಳ ಹಂತದ ನ್ಯಾಯಾಲಯದಿಂದ ಹಿಡಿದು ಹೈಕೋರ್ಟ್, ಸುಪ್ರೀಂ ಕೋರ್ಟ್ ಹಂತದವರೆಗೂ ಸಹ ಉಚಿತವಾಗಿ ಕಾನೂನು ಸಲಹೆ ಮತ್ತು ನೆರವನ್ನ ಕೊಡ್ತಾರೆ. ನೀವು ಈಗ ನೆರವನ್ನ ಪಡ್ಕೋಬೇಕಾದ್ರೆ ಏನ್ ಮಾಡಬೇಕು? ಜಿಲ್ಲೆಯಲ್ಲಿ ಜಿಲ್ಲಾ ತಾಲೂಕು ಕಾನೂನು ಸೇವೆಗಳ ಪ್ರಾಧಿಕಾರ ಅಂತಿದೆ. ತಾಲೂಕು ಮಟ್ಟದಲ್ಲಿ ನಮ್ಮ ನ್ಯಾಯಾಲಯದ ಆವರಣದಲ್ಲಿ ತಾಲೂಕು ಕಾನೂನು ಸೇವಾ ಸಮಿತಿ ಇದೆ. ಅಲ್ಲಿ ಒಂದು ನೀವು ಅರ್ಜಿಯನ್ನ ಸಲ್ಲಿಸಿದ್ರೆ ಸಾಕು, ಅರ್ಜಿಗೆ ಯಾವುದೇ ಶುಲ್ಕವನ್ನ ತಗೊಳ್ಳೋದಲ್ಲ. ನಿಮ್ಗೆ ಅಲ್ಲಿ ಉಚಿತ ಕಾನೂನು ನೆರವು ಅರಿವನ್ನ ಸಹ ಅಲ್ಲಿ ಕೊಡ್ತಾರೆ. ನೀವು ಯಾವ್ದಾದ್ರು ಕಚೇರಿಗಳಲ್ಲಿ ಪ್ರಕರಣಗಳಿದ್ರೆ ನಿಮ್ಗೆ ಲಾಯರ್ ಇಟ್ಕೊಂಡು ಆ ಪ್ರಕರಣಗಳನ್ನ ನಡ್ಸಕ್ಕಾಗಲ್ಲ ಅಂತ ಹೇಳಿದ್ರೆ ಅಂತ ಸಂದರ್ಭದಲ್ಲಿ ನಿಮ್ಗೆ ಈ ಉಚಿತ ವಕೀಲರನ್ನ ನೇಮಿಸ್ಕೊಂಡು ನಿಮ್ಮ ಇದಕ್ಕೆ ಮಾಡ್ತಾರೆ. ಮತ್ತೆ ಇದಲ್ಲದೆ ಈ ಕಾನೂನು ಸೇವಾ ಸಮಿತಿಗಳ ಮುಖ್ಯ ಉದ್ದೇಶ ಅಂತ ಹೇಳಿದ್ರೆ ಈ ತರ ಕಾನೂನು ಕಾರ್ಯಕ್ರಮಗಳನ್ನ ಏರ್ಪಡಿಸಿ ಜನರಲ್ಲಿ ಕಾನೂನು ಅರಿವನ್ನ ಮೂಡಿಸ್ತಕ್ಕಂಥದ್ದು, ಮತ್ತು ಯಾರು ಉಚಿತ ಕಾನೂನು ಪಡೆಯಲು ಅರ್ಹರಾಗಿರ್ತಾರೆ ಅಂತವ್ರನ್ನ ಗುರುತಿಸಿ ಅವರಿಗೆ ಉಚಿತ ಕಾನೂನು ನೆರವನ್ನ ನೀಡ್ತಕ್ಕಂಥದ್ದು. ಜನತಾ ನ್ಯಾಯಾಲಯಗಳು ಅಂತ ಮಾಡ್ತಾರೆ. ನಿಮ್ಗೆ ಜನತಾ ನ್ಯಾಯಾಲಯಗಳು ಅಂತ ಗೊತ್ತಿರ್ಬೋದು, ಲೋಕ ಅದಾಲತ್ ಅಂತ. ಲೋಕ ಅದಾಲತ್ ಅಂದ್ರೆ ಎರಡು ಪಕ್ಷಗಾರರು ಇರ್ತಾರೆ ಕೇಸ್ನಲ್ಲಿ, ಎರಡು ಪಕ್ಷಗಾರರಿಗೆ ಸಂಧಾನವನ್ನ ಏರ್ಪಡಿಸಿ ಅವರಲ್ಲಿ ರಾಜಿ ಸಂಧಾನವನ್ನ ಮಾಡಿ ಕೇಸುಗಳನ್ನ ಬೇಗ ಬೇಗ ಇತ್ಯರ್ಥ ಮಾಡ್ತಕ್ಕಂಥದ್ದು, ಅದು ಜನತಾ ನ್ಯಾಯಾಲಯಗಳು ಅಂತ ನಾವು ಕರಿತೇವೆ. ಈ ಜನತಾ ನ್ಯಾಯಾಲಯಗಳಲ್ಲಿ ಯಾವ ರೀತಿಯ ಪ್ರಕರಣಗಳನ್ನ ಇತ್ಯರ್ಥ ಪಡಿಸ್ಕೋಬಹುದು ಅಂತ ಹೇಳಿದ್ರೆ, ಈಗ ಮೋಟಾರ್ ವಾಹನ ಅಪಘಾತದಲ್ಲಿ ಅಪಘಾತ ಆಗಿರ್ತದೆ, ಮರಣ ಹೊಂದಿರ್ತಾರೆ, ವಾರಸುದಾರರು ಮತ್ತು ಅವ್ರಿಗೆ ಸಂಬಂಧಪಟ್ಟವರು ನ್ಯಾಯಾಲಯದಲ್ಲಿ ಪರಿಹಾರಕ್ಕಾಗಿ ದಾವಾ ಸಲ್ಲಿಸಿರ್ತಾರೆ ಅಂತ ಪ್ರಕರಣಗಳು, ಮತ್ತೆ ವೈವಾಹಿಕ ವಿವಾಹ ವಿಚ್ಛೇದನ, ಆ ಥರ ಜೀವನಾಂಶ ಅಂತ ಪ್ರಕರಣಗಳು, ಮತ್ತೆ ಭೂ ಸ್ವಾಧೀನ ಆಗಿರುತ್ತೆ, ಸರ್ಕಾರದಿಂದ ಹಣ ಬಂದಿರಲ್ಲ, ಹಣಕ್ಕೆ ಸಂಬಂಧಿಸಿದ ಪ್ರಕರಣಗಳು, ಅದರಲ್ಲಿ ಚೆಕ್ ಬೌನ್ಸ್ ಪ್ರಕರಣಗಳು, ಈ ತರ ಬ್ಯಾಂಕಿಗೆ ಸಂಬಂಧಿಸಪಟ್ಟದ್ದು, ಮತ್ತೆ ಗ್ರಾಮ ಪಂಚಾಯಿತಿ, ವಿದ್ಯುತ್ ಇಲಾಖೆ, ಈ ತರ ಇಲಾಖೆಗಳ ಮೇಲೆ ಕೇಸ್ ಹಾಕಿದಾಗ ನಡೀತಾ ಇರೋದು ಅಂತ ಪ್ರಕರಣಗಳು, ಈ ತರ ರಾಜಿ ಆಗಬಹುದು. ಕ್ರಿಮಿನಲ್ ಕೇಸ್ಗಳಲ್ಲಿ, ಹೊಡೆದಾಟ ಬಡದಾಟ ಕೇಸ್ಗಳಲ್ಲಿ ಕೆಲವು ಕಾನೂನಲ್ಲಿ ಯಾವ ರೀತಿ ಕಾನೂನಲ್ಲಿ ರಾಜಿ ಆಗುವಂತ ಪ್ರಕರಣಗಳು ಅಂತ ಇರ್ತವೆ, ಅಂತ ಪ್ರಕರಣಗಳನ್ನ ಸಹ ಈ ಜನತಾ ನ್ಯಾಯಾಲಯದಲ್ಲಿ ಪರಿಹರಿಸಿ ಕೊಡ್ತಾರೆ. ಈ ಜನತಾ ನ್ಯಾಯಾಲಯದಲ್ಲಿ ಅದು ಎಷ್ಟು, ಅದರ ವೈಶಿಷ್ಟ್ಯ ಏನಪ್ಪಾ ಅಂದ್ರೆ, ಏನು ನಾವು ಸಿವಿಲ್ ನ್ಯಾಯಾಲಯದಲ್ಲಿ ಕೇಸ್ ಹಾಕೊಂಡು ಸಾಕಷ್ಟು 5 ವರ್ಷ 6 ವರ್ಷ ಕೇಸ್ ನಡೆಸಿದ್ವಿ, ಅಂತ ಪ್ರಕರಣಗಳೆಲ್ಲ ಅತ್ಯಂತ ಕಡಿಮೆ ಅವಧಿಯಲ್ಲಿ, ಅತ್ಯಂತ ಕಡಿಮೆ ವೆಚ್ಚದಲ್ಲಿ ಬಹು ಬೇಗ ಈ ಜನತಾ ನ್ಯಾಯಾಲಯದ ಪ್ರಕರಣಗಳಲ್ಲಿ ನಾವು ಪರಿಹಾರವನ್ನ ಪಡೆಯಬಹುದಾಗುತ್ತೆ. ಈ ಜನತಾ ನ್ಯಾಯಾಲಯಗಳಲ್ಲಿ ಮಾಡಿದಂತ ಆದೇಶ ಏನಿರ್ತದೆ ಅಂದ್ರೆ, ಅದು ಅದರ ಮೇಲೆ ಯಾವುದೇ ರೀತಿ ಅಪೀಲನ್ನ ಹಾಕೋದಕ್ಕೆ ಬರೋದಿಲ್ಲ, ಅದೇ ಅಂತಿಮವಾಗಿರ್ತದೆ. ಮತ್ತು ಒಂದ್ ವೇಳೆ ಜನತಾ ನ್ಯಾಯಾಲಯದಲ್ಲಿ ಒಪ್ಕೊಂಡಂತೆ ಅವರು ವ್ಯಕ್ತಿಗಳು ನಡ್ಕೊಳ್ದೇ ಇದ್ದಂತ ಪಕ್ಷದಲ್ಲಿ ಸಿವಿಲ್ ನ್ಯಾಯಾಲಯದಲ್ಲಿ ಅದನ್ನ ಜಾರಿಗೆ ತಂದು ಅದನ್ನ ನಾವು ಮಾಡ್ಬೋದು. ಈ ರೀತಿ ಈ ಕಾನೂನಲ್ಲಿ ಸಾಕಷ್ಟು ಅವಕಾಶಗಳಿವೆ. ಇದನ್ನೆಲ್ಲ ನೀವು ಸದುಪಯೋಗ ಪಡಿಸಿ ಉಚಿತವಾಗಿ ದೊರೆಯುವಂತ ಕಾನೂನು ಸಲಹೆಯನ್ನ ಪಡ್ಕೊಂಡು ಅದರ ನೆರವನ್ನ ಪಡ್ಕೊಂಡು ತಮ್ಮಲ್ಲಿ ಏನು ಈಗ ಕಿರುಕುಳ ಆಗ್ತಿದೆ ಮತ್ತೆ ಇಂತೆಲ್ಲ ಸಮಸ್ಯೆಗಳಲ್ಲಿ ಇದ್ದಂಥ ಪಕ್ಷದಲ್ಲಿ ನಂಜನಗೂಡು ತಾಲೂಕು ಕಾನೂನು ಸೇವಾ ಸಮಿತಿಗೆ ಬನ್ನಿ. ಹೆಚ್ಚಿನ ಮಾಹಿತಿಗಾಗಿ ಅಲ್ಲಿ ಬಂದ್ರೆ ಅಲ್ಲಿ ನುರಿತ 17 ವಕೀಲರುಗಳು ಪ್ಯಾನಲ್ ವಕೀಲರುಗಳಿರ್ತಾರೆ. ಅವರು ನಿಮಗೆ ಸಾಕಷ್ಟು ಬೇಗನೆ ಕಾನೂನು ಸಲಹೆಯನ್ನು ಕೊಡ್ತಾರೆ. ನಿಮ್ಮ ಹತ್ರ ಹಣ ಇಲ್ಲ ಅಂತ ಒಂದೇ ಕಾರಣಕ್ಕಾಗಿ ನೀವು ನಿಮ್ಮ ಕಾನೂನು ಮಾಡೋದು, ಹೋರಾಟ ಮಾಡುವಂತ ನಿಮ್ಮ ಹಕ್ಕನ್ನ ಕಳೆದುಕೊಳ್ಬಾರ್ದು ಅನ್ನೋ ಉದ್ದೇಶದಿಂದ ಸರ್ಕಾರದಿಂದ ಈ ತರ ಉಚಿತ ಕಾನೂನು ನೆರವನ್ನು ಕೊಡ್ತಿದ್ದಾರೆ. ಅದನ್ನೆಲ್ಲ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತಾ ನನಗೆ ಎರಡು ಮಾತು ಅವಕಾಶ ಮಾಡಿಕೊಟ್ಟಂತ ಗ್ರಾಮದ ಎಲ್ಲ ಮುಖಂಡರಿಗೂ ಹಾಗೂ ವೇದಿಕೆ ಮೇಲೆ ಉಪಸ್ಥಿತ ಎಲ್ಲರಿಗೂ ಗಣಿಸಿ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.